ಹೆಬ್ಬಣಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ಭಾಸ್ಕರ್ ಅವರೇ, ಹೆಬ್ಬಣಿ ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯರೇ, ಆತ್ಮೀಯ ಬಂಧುಗಳೇ, ರೆಡ್ಡಪ್ಪನವರೇ, ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥ ಬಂಧುಗಳೇ, ನೀವು ಮಾತಾಡ್ತಾ ಇದ್ರೆ ನಾನು ಮಾತಾಡೋದು ಏನು ಕೇಳಿಸಲ್ಲ. ಪತ್ರಕರ್ತ ಮಿತ್ರರೇ, ಇವತ್ತು ಬಹಳ ಸಂತೋಷವಾದಂತಹ ಒಂದು ವಿಚಾರ ಏನು ಅಂತಂದ್ರೆ, ಮುಳಬಾಗಲ್ ತಾಲೂಕಿನ ಏನು ಬೈರಕೂರು ಹೋಬಳಿಯಲ್ಲಿ ಅನೇಕ ಅಭಿವೃದ್ಧಿ ಕಾರ್ಯಗಳನ್ನ ನಮ್ಮ ಶಾಸಕರ ಅಮೃತದ ಹಸ್ತದಿಂದ ಈಗಾಗಲೇ ಕೆಲವಾರು ಕಾರ್ಯಕ್ರಮಗಳಲ್ಲಿ ಅಮೃತ ಹಸ್ತದಿಂದ ಪ್ರಾರಂಭ ಮಾಡಿ ಬಂದಿದ್ದೀವಿ. ಇನ್ನು ಮುಂದೆ ಕೂಡ ಅನೇಕ ಕಾರ್ಯಕ್ರಮಗಳಿದೆ, ಅವುಗಳಿಗೆ ಹೋಗಬೇಕಾಗಿದೆ. ಎಚ್ ಪೈಪ್ನಳ್ಳಿನಲ್ಲಿ ಇವತ್ತು ಒಂದು ಶಿಶು ವಿಹಾರ ಮತ್ತು ಇದಕ್ಕೆ ಗುದ್ಲಿ ಪೂಜೆಯನ್ನ ನೆರವೇರಿಸಿದ್ರು. ಸುಮಾರು 20 ಲಕ್ಷ ರೂಪಾಯಿ ವೆಚ್ಚದ ಕಟ್ಟಡಕ್ಕೆ ಶಂಕುಸ್ಥಾಪನೆಯನ್ನು ಅವರು ನೆರವೇರಿಸಿದ್ದಾರೆ ಇವತ್ತು. ಹಾಗೇನೆ ಅಲ್ಲಿಂದ ಬಂಗವಾದಿ ಗ್ರಾಮದಲ್ಲಿ ಪೂರ್ತಿಯಾಗಿ ರಸ್ತೆ ಮತ್ತೆ ಹೈಮಸ್ ದೀಪ ಎರಡೂ ಕೂಡ ಸೇರಿ ಸುಮಾರು 70-80 ಲಕ್ಷ ರೂಪಾಯಿ ರಸ್ತೆಯನ್ನ ಅವರು ಇವತ್ತು ಉದ್ಘಾಟನೆ ಮಾಡಿದ್ದಾರೆ. ಹಾಗೇನೆ ತಮರಡ್ಡಹಳ್ಳಿ ಗ್ರಾಮದ ರಸ್ತೆ ಅನೇಕ ವರ್ಷಗಳಿಂದ ನಾನು ನೋಡಿದ್ದೀನಿ, ತಮರಡ್ಡಹಳ್ಳಿ ಗ್ರಾಮಕ್ಕೆ ರಸ್ತೆನೇ ಇರಲಿಲ್ಲ. ಏನ್ ಸರ್, ಇವತ್ತು ನಮ್ಮ ಮಾನ್ಯ ಶಾಸಕರು ತಮರಡ್ಡಿಹಳ್ಳಿ ಗ್ರಾಮಕ್ಕೆ 30 ಲಕ್ಷ ರೂಪಾಯಿ ವೆಚ್ಚದಲ್ಲಿ ರಸ್ತೆಯನ್ನು ಇವತ್ತು ನಿರ್ಮಿಸೋದಕ್ಕೆ ಇವತ್ತು ಗುದ್ದಲಿ ಪೂಜೆಯನ್ನ ನೆರವೇರಿಸಿಕೊಟ್ಟಿದ್ದಾರೆ. ಹಾಗೇನೆ ಕಾಡೇನಹಳ್ಳಿ ಗ್ರಾಮದಲ್ಲಿ 10 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಸಿಸಿ ಕಾಮಗಾರಿಯನ್ನು ಕೂಡ ಇವತ್ತು ಈಗಾಗಲೇ ಉದ್ಘಾಟನೆ ಮಾಡಿ ಆಗಿದೆ. ಮತ್ತೆ ಇವತ್ತು ಇಲ್ಲಿ ನಗವಾರದಲ್ಲಿ ಏನು 1 ಕೋಟಿ 60 ಲಕ್ಷ ರೂಪಾಯಿ ಕರಡ್ಗಾನಹಳ್ಳಿ ಗ್ರಾಮದಿಂದ ಚಿಕ್ಕನಗವಾರದವರೆಗೂ ಇವತ್ತು ಈ ಒಂದು ರಸ್ತೆಗೆ ಗುದ್ಲಿ ಪೂಜೆಯನ್ನ ನೆರವೇರಿಸಿಕೊಟ್ಟಿದ್ದಾರೆ.
ಬಂಧುಗಳೇ, ಇನ್ನು ಮುಂದಕ್ಕೆ ವೆಂಕಟಾಪುರ ರಸ್ತೆಗೆ ಸಿಸಿ ರೋಡು ಮತ್ತೆ ವೆಂಕಟಾಪುರ ರಸ್ತೆಗೆ 40 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಅಲ್ಲಿ ಕೂಡ ರೋಡನ್ನ ಹತ್ತಿರದಲ್ಲೇ ಗುದ್ಲಿ ಪೂಜೆನ ಇವತ್ತು ಈಗ ಮಾಡಲಿದ್ದಾರೆ. ಬೈರ್ಕೂರ್ನಲ್ಲಿ ಮಾಡಲಿದ್ದಾರೆ, ತೊಂಡಳ್ಳಿಯಲ್ಲಿ ಮಾಡಲಿದ್ದಾರೆ, ಪದ್ಮಘಟ್ಟದಲ್ಲಿ, ಪರಮಾಗ್ನಹಳ್ಳಿಯಲ್ಲಿ. ಇವತ್ತು ಹೇಳಬೇಕು ಅಂತಂದ್ರೆ ಬೈರಕೂರು ಹೋಬಳಿನಲ್ಲಿ ಒಂದು ಡಬಲ್ ಧಮಾಕ, ಒಳ್ಳೆ ಅಭಿವೃದ್ಧಿಗಳ ಒಂದು ಕಾರ್ಯಗಳು ಇವತ್ತು ನಡೀತಾ ಇದೆ. ಒಂದನ್ನ ನಾವು ಯೋಚನೆ ಮಾಡಬೇಕಾಗ್ತದೆ. ವಿರೋಧ ಪಕ್ಷದಲ್ಲಿ ಇದ್ರೂ ಕೂಡ, ಸರ್ಕಾರ ಅನುದಾನ ಕೊಡದೇ ಇದ್ರೂ ಕೂಡ ಬಹಳಷ್ಟು ಶ್ರಮ ವಹಿಸಿ ಇವತ್ತು ನಮ್ಮ ತಾಲೂಕಿಗೆ ಕೆಲಸಗಳನ್ನ ತರ್ತಾ ಇದ್ದಾರೆ. ಅವರನ್ನ ನಾವು ಶ್ಲಾಘಿಸಲೇಬೇಕಾಗ್ತದೆ. ಯಾಕೆಂತಂದ್ರೆ ವಿರೋಧ ಪಕ್ಷದಲ್ಲಿದ್ದಾಗ ಆ ಸರ್ಕಾರದವರು ಯಾವಾಗಲೂ ಕೂಡ ಅನುದಾನವನ್ನ ಕೊಡೋದ್ರಲ್ಲಿ ತಾರತಮ್ಯ ಮಾಡ್ತಾರೆ. ಆದ್ರೂ ಕೂಡ ಇದೆಲ್ಲ ಕೂಡ ಅಭಿವೃದ್ಧಿ ಕಾರ್ಯಗಳನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅವರು ನಿಜಕ್ಕೂ ಕೂಡ ಅವರ ಈ ಕಾರ್ಯವನ್ನ ನಾವು ಮೆಚ್ಚಬೇಕಾಗ್ತದೆ, ಶ್ಲಾಘಿಸಬೇಕಾಗ್ತದೆ. ಈ ರಸ್ತೆ ಕೂಡ ಏನು ಕಡ್ಗನಹಳ್ಳಿಯಿಂದ ನಗವಾರಕ್ಕೆ ಮತ್ತು ಚಿಕ್ಕನಗವಾರಕ್ಕೆ ಎಲ್ಲ ರಸ್ತೆ ಕೆಟ್ಟೋಗಿ ಬರಬೇಕು ಅಂದ್ರೆ ಕಷ್ಟ ಆಗೋದು. ಇದನ್ನ ಅವ್ರು ಇಲ್ಲಿಗೆ ಬಂದಾಗ ನೋಡಿ ಅವರೇ ಇದನ್ನ ಹಾಕ್ಲೇಬೇಕು ಅಂತೇಳಿ, ಸಿಸಿ ರಸ್ತೆ ಹಾಕ್ಬೇಕು ಅಂತೇಳಿ ಇವತ್ತು ಹಾಕಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಕೃತಜ್ಞತೆಗಳನ್ನ ಸಲ್ಲಿಸ್ತಾ ಇದ್ದೀವಿ. ಹಾಗೂ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಅನುದಾನ ತಗೊಂಡು ಬಂದು ಎಲ್ಲ ತಾಲೂಕಿನ ಎಲ್ಲ ಕಡೆ ಕೆಲಸ ಮಾಡೋರು ಇದ್ದಾರೆ ಅವ್ರು. ಈಗಾಗಲೇ ಎಮ್ಮೆನತ್ತ ಗ್ರಾಮ ಪಂಚಾಯತಿನಲ್ಲಿ ಕಾರ್ಯಗಳನ್ನ ಆ ಶಂಕು ಇದು ಗುದ್ಲಿ ಪೂಜೆಯನ್ನ ನೆರವೇರಿಸೋರಿದ್ದಾರೆ. ಬೈಪನಹಳ್ಳಿ ರಸ್ತೆನಲ್ಲಿ ಇದರಿಂದ ಗುಮ್ಮಕಲ್ ಪಂಚಾಯತಿನಲ್ಲಿ ಎಲ್ಲ ಕಡೆ ಅವರು ಅಭಿವೃದ್ಧಿ ಕಾರ್ಯಗಳನ್ನ ಮಾಡೋದಿಕ್ಕೆ ಹೊರಟಿದ್ದಾರೆ. ಅವ್ರಿಗೆ ಶುಭ ಆಗಲಿ ಅಂತ ಹೇಳ್ತಾ ನನ್ನ ಈ ಎರಡು ಮಾತು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನಾನು ಆಲ್ರೆಡಿ ಪಂಚಾಯತಿಗೆ
ಅದೇ ಮಾట్లాಡಿದ್ದೀನಿ.
ಅದೇನಾಗುತ್ತೆ, ಈ ಕೂಡಲೇ ಇವರು ಹೊಸ ಬಂದಿರಲ್ಲ, ಈ ಕೂಡಲೇ ವ್ಯವಸ್ಥೆ ಮಾಡಿ 8 ಡೇಸ್ ಒಳಗೆ ನೀರು ಬರ್ತಾ ಮಾಡ್ತೀನಿ ನಾನು. ಓಕೆ, ಐಮಾಸ್ ಅಪ್ರೂವಲ್ ಕೊಡ್ತೀನಿ, ಐಮಾಸ್ ಇನಾಗ್ರೇಷನ್ ಬರ್ತೀನಿ. ನನ್ನ ಪರಿಸ್ಥಿತಿ ಅರ್ಥ ಮಾಡ್ಕೊಳ್ಳಿ. ನಾನು ವಿರೋಧ ಪಕ್ಷದಲ್ಲಿ ಇದ್ದೀನಿ, ನಂಗೆ ದುಡ್ಡು ಕೊಡ್ತಾ ಇಲ್ಲ. ಎಷ್ಟು ಬರುತ್ತೋ ಅಷ್ಟು ಮಾಡ್ತಾ ಇದ್ದೀನಿ ಅಲ್ಲ, ಎಷ್ಟು ಬರುತ್ತೋ ಅಷ್ಟು ಮಾಡ್ತಾ ಇದ್ದೀನಿ.
ಸ್ಟೇಟ್ ಅಲ್ಲಿ ನೀವು ಮಾತಾಡ್ದಾಗೆ ಯಾರು ಮಾತಾಡಿಲ್ಲ.
ಅದಕ್ಕೆ ನಾನು ನೀವು ನನಗೆ ಧೈರ್ಯ ಕೊಡ್ಬೇಕು. ಏನ್ ಧೈರ್ಯ? ಏ, ಉಂಡ ಪಟ್ಲ, ನೀವು ನನಗೆ ಧೈರ್ಯ ಕೊಡ್ಬೇಕು. ನಾವಿದೀವಿ ಅನ್ನೋ ಧೈರ್ಯ ಕೊಡ್ಬೇಕು. ಇಲ್ಲ, ನಾನು ಇನ್ನೂ ಕುಸಿಬಿಡ್ತೀನಿ. ಈ ಅನುದಾನ ಬರ್ದೆ ಒಂದ್ ಕಡೆ ಆಯ್ತಲ್ವಾ? ನೀವು ನಂಗೆ ಧೈರ್ಯ ಕೊಟ್ರೆ ನಾನು ಕೆಲಸ ಮಾಡಬಲ್ಲೆ. ಆ ಕೆಲಸ ನೀವು ಮಾಡ್ಬೇಕು. ನನ್ಗೆ ಏನ್ ಅನುದಾನ ಬರ್ತಾ ಇದೆ? ನನ್ನ ಪಾಪದ ಕೆಲಸ, ಈ ಕೆಲಸ ಮಾಡಕ್ಕೆ ಅನುದಾನ ಬರ್ತಾ ಇಲ್ಲ ನನಗೆ, ಆಯ್ತಲ್ವಾ? ಎಷ್ಟು ಬರುತ್ತೋ ಅಷ್ಟು ಮಾಡ್ತಾ ಇದೀನಿ. ಸರ್ಕಾರದ ದುಡ್ಡಿಲ್ಲ. ಸೊ ಅದರಿಂದ ದಯವಿಟ್ಟು ತಾಳ್ಮೆಯಿಂದ ಇರೋಣ, ಕೆಲಸಗಳಾಗ್ತವೆ. ಆ?
ಓಣಿ.
ಸ್ವಾಮಿಗೂ ಹೇಳಿದ್ದೀನಿ ಫಾಲೋ ಅಪ್ ಮಾಡಂತ. 15 ಲ್ಯಾಕ್ಸ್ ಅಮೌಂಟ್ ಹಾಕಿ, 15 ಲಕ್ಷ ಅಮೌಂಟ್ ಹಾಕಿದ್ದೀನಿ. ಬಂದಿದ್ದನ್ನ ಬೇಗ ಫಾಲೋ ಅಪ್ ಮಾಡಿದ್ರೆ ನಾನು ಮಾಡ್ಬೋದು. 15 ಲಕ್ಷ ಅಮೌಂಟ್ ಹಾಕಿದ್ದು ಓಣಿಗೆ ಹಾಕಿದ್ದೀನಿ. ಅರ್ಥ ಆಯ್ತು ನಿನಗೆ? ಐಮಾಸ್ ಈ ನಾಳೆನೆ ಸೊ ಇದು ನಾಗೇಶ, ಈಗಲೇ ಹಾಕು ಐಮಾಸ್.
ರೋಡಲ್ಲಿ ಒಂದು, ಈ ಕಡೆ ಒಂದು.
ಒಂದು ಒಂದು ಒಂದು.
ಒಂದು ಸಾಲು.
ಇಲ್ಲ, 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 ಹೈವೇ ಬೇರೆ ಹಾಕ್ಸ್ಕೊಡ್ತೀನಿ.
ನೀವು ಕೊಟ್ಟು, ನೀವು ಒಂದೇ ಹೈವೇ.
ಒಂದ್ ನಿಮಿಷ. ಹೈವೇ ಕಡೆ ಹಾಕ್ಸ್ಕೊಡ್ತೀನಿ, ಇನ್ನು ನಂದು ಹಾಕ್ಸ್ಕೊಡ್ತೀನಿ. ಓಕೆ. ಮಾಡ್ಬೈ. ಸ್ವಾಮಿ, ಮುಂದುವರ್ಸಿ ನಿಮ್ಮ.
ಓಂ ಶ್ರೀ ಗುರುಭ್ಯೋ ನಮಃ. ಹರಿಃ ಓಂ. ಆಗಮಾರ್ಥಂ ತು ದೇವಾನಾಂ ಗಮನಾರ್ಥಂ
ಮೇಲೆ ಪರವಾಗಿಲ್ಲ, ಸ್ಟ್ಯಾಂಡ್ ಇರೋದು ಅದೇ.
ಓಂ ಶುಭೇ ಶೋಭನೆ ಮುಹೂರ್ತಾದ್ಯ ಓಂ ಪೂರ್ವೋಚ್ಚರಸ್ಯ ವಿಶೇಷಣ ವಿಶಿಷ್ಟಾಯಾಂ ಶುಭಹರಿತೌ ಮಂಜುನಾಥ ನಾಮಧೇಯಸ್ಯ ಕುಟುಂಬಾನಾಂ ಕ್ಷೇಮಸ್ಥೈರ್ಯ ವಿಜಯ ವೀರ್ಯಾಭಯಾಯುರಾರೋಗ್ಯೈಶ್ವರ್ಯಾಭಿವೃದ್ಧ್ಯರ್ಥಂ ಧರ್ಮಾರ್ಥ ಮೋಕ್ಷ ಚತುರ್ವಿಧ ಫಲಪುರುಷಾರ್ಥ ಸಿದ್ಧ್ಯರ್ಥಂ. ಓಂ ತಚ್ಚಯೋರಾರುಣೀಮಹೇ ಗಾತುಮಿಘ್ನಾಯ ಘಾತುಮಿಘ್ನಪತಯೇ ದೈವೀ ಸ್ವಸ್ತಿರಸ್ತು ನಃ ಸ್ವಸ್ತಿರ್ಮಾನುಷೇಭ್ಯಃ ಊರ್ಧ್ವಂ ಜಗಾತುಮೇಷುಗಂ ಶನ್ನೋ ಅಸ್ತು ದ್ವಿಪದೇ ಶಂ ಚತುಷ್ಪದೇ. ಓಂ ಶಾಂತಿ ಶಾಂತಿ ಶಾಂತಿಃ. ಓಂ ಸಹಸ್ರಶೀರ್ಷಾ ದೇವಂ ವಿಶ್ವಾಕ್ಷಂ ವಿಶ್ವಶಂಭವಂ ವಿಶ್ವಂ ನಾರಾಯಣಂ ದೇವಮಕ್ಷರಂ ಪರಮೋಂ ನಿತ್ಯಂ ವಿಶ್ವಂ ವಿಶ್ವಾಕ್ಷಂ ವಿಶ್ವಶಂಭವಂ ವಿಶ್ವಂ ನಾರಾಯಣಂ ದೇವಮಕ್ಷರಂ ಪರಮೋಂ ನಿತ್ಯಂ ವಿಶ್ವಂ ನಾರಾಯಣಗಂ ಹರಿಂ ನಾರಾಯಣ. ತಚ್ಚಯೋರಾರುಣೀಮಹೇ ಗಾತುಮಿಘ್ನಾಯ ಘಾತುಮಿಘ್ನಾಯ. ಓಂ ಸಹಸ್ರಶೀರ್ಷಾ ದೇವಂ ವಿಶ್ವಾಕ್ಷಂ ವಿಶ್ವಶಂ ವಿಶ್ವಂ ನಾರಾಯಣ.
ಇದು ತಗೊಳ್ಳು, ಇಟ್ಕೊಳ್ಳು.
ರಾವಣ.
27.